ಕಲೆ ಸಾಹಿತ್ಯ ಸಂಸ್ಕೃತಿ ಸಂಪ್ರದಾಯಗಳ ಸಮಾಗಮ ಇಪ್ಪತ್ತು ವರ್ಷಗಳ ನಂತರ ಅದ್ಧೂರಿ ರಾಯಚೂರು ಉತ್ಸವ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಐದು ಆರು ಮತ್ತು ಏಳರಂದು ರಾಯಚೂರಿನ ಕೃಷಿ ವಿಜ್ಞಾನಗಳ ಮಹಾ ವಿಶ್ವವಿದ್ಯಾನಿಲಯದ ಮೈದಾನದಲ್ಲಿ ಕನ್ನಡದ ಹೆಸರಾಂತ ಸಿರಿತಾರ್ಯರಿಂದ ಭರಪೂರ ಮನರಂಜನೆ ಸ್ಥಳೀಯ ಕಲಾವಿದರ ಪ್ರತಿಭೆ ಅನಾವರಣ ಕೃಷಿ ಮೇಳ ಗ್ರಾಮೀಣ ಕ್ರೀಡೆ ಕುಸ್ತಿ ಉದ್ಯೋಗ ಮೇಳ ಹೆಲಿ ಟೂರಿಸಂ ಸೇರಿದಂತೆ ಹತ್ತು ಹಲವು ಕಾರ್ಯಕ್ರಮಗಳು ಬನ್ನಿ ಭಾಗವಹಿಸಿ ಕಾರ್ಯಕ್ರಮ ಪ್ರಶಸ್ತಿಗೊಳಿಸಿ